Indian star batsman Virat Kohli ಯಾರಿಗೆ ತಾನೇ ಗೊತ್ತಿಲ್ಲ? ಕ್ರಿಕೆಟ್ನಿಂದಲೇ ಪ್ರತಿ ವರ್ಷ ಮೂವತ್ತು ಕೋಟಿ ಗಳಿಸ್ತಾರೆ ಕೊಹ್ಲಿ. ಇನ್ನು ಸ್ವಂತ ಬಿಸ್ನೆಸ್ನಿಂದ, ಜಾಹೀರಾತುಗಳಿಂದ ತುಂಬ ಆದಾಯ ಹರಿದು ಬರುತ್ತೆ. ಸದ್ಯ ಅವರು ಸಾವಿರದ ಐವತ್ತು ಕೋಟಿ ರೂಪಾಯಿಗಳಿಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ. ಬಿಸಿಸಿಐ ಮತ್ತು ಐಪಿಎಲ್ ಒಪ್ಪಂದಗಳ ಮೂಲಕ ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ. ಬಿಸಿಸಿಐನ ಗ್ರೇಡ್ ಎ ಪ್ಲಸ್ ಆಟಗಾರ ವಿರಾಟ್. ಬಿಸಿಸಿಐ ಒಪ್ಪಂದದ ಮೂಲಕ ಅವರು ವರ್ಷಕ್ಕೆ ಏಳು ಕೋಟಿ ರೂಪಾಯಿ ರಾಯಲ್ಟಿ ಪಡೆಯುತ್ತಾರೆ. ಇನ್ನು ಐಪಿಎಲ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಆಡುವ ವಿರಾಟ್ ಅವರನ್ನ ಆರ್ಸಿಬಿ ಎರಡು ಸಾವಿರದ ಐದರಲ್ಲೇ ಇಪ್ಪತ್ತೊಂದು ಕೋಟಿ ರೂಪಾಯಿ ಕೊಟ್ಟು ಕೊಂಡುಕೊಂಡಿತ್ತು. ವಿರಾಟ್ ಕೊಹ್ಲಿಯವರ ಆದಾಯದ ಸಿಂಹಪಾಲು ಜಾಹೀರಾತು ಲೋಕದಿಂದ ಹರಿದು ಬರುತ್ತೆ. ಮಾಧ್ಯಮ ವರದಿಗಳ ಪ್ರಕಾರ ವಿರಾಟ್ ಕೊಹ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ಗಳಿಗೆ ಅಂಬಾಸಿಡರ್ ಆಗಿದ್ದಾರೆ. ವಿರಾಟ್ ತಮ್ಮ ಬ್ಯಾಟ್ನಲ್ಲಿ ಎಂಆರ್ಎಫ್ ಸ್ಟಿಕ್ಕರ್ ಅನ್ನ ಬಳಸುತ್ತಾರಲ್ಲ, ಅದಕ್ಕಾಗಿ ಎಂಆರ್ಎಫ್ ಕಂಪನಿ ಅವರಿಗೆ ವರ್ಷಕ್ಕೆ ಹನ್ನೆರಡೂವರೆ ಕೋಟಿ ರೂಪಾಯಿ ಕೊಡುತ್ತೆ. ವಿರಾಟ್ ಇನ್ನೂ ಹಲವು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. Kohli Audi India, Blue Star, Vivo ಮತ್ತು ಮೈಂತ್ರಾ ಮುಂತಾದ ಕಂಪನಿಗಳೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದಾರೆ. ಈ ಬ್ರ್ಯಾಂಡ್ಗಳಿಂದ ಅವರು ಭಾರಿ ಪ್ರಮಾಣದ ಆದಾಯವನ್ನು ಗಳಿಸುತ್ತಾರೆ. ಇದಲ್ಲದೆ ವಿರಾಟ್ ಕೊಹ್ಲಿ ಅವರಿಗೆ ತಮ್ಮದೇ ಆದ ಸ್ವಂತ ಬಿಸ್ನೆಸ್ ಇದೆ. ಜೊತೆಗೆ ಹಲವಾರು ವ್ಯವಹಾರ ಉದ್ಯಮಗಳಲ್ಲಿ ಹೂಡಿಕೆಗಳನ್ನು ಮಾಡಿದ್ದಾರೆ. ಅವರು ವಿಶ್ವವಿಖ್ಯಾತ ಪೂಮಾ ಸಹಯೋಗದೊಂದಿಗೆ ಕಾರ್ಯನಿರ್ವಹಿಸುವ ಒನ್ ಏಟ್ ಎಂಬ ಬಟ್ಟೆ ಬ್ರ್ಯಾಂಡ್ ಅನ್ನು ಕೂಡ ಹೊಂದಿದ್ದಾರೆ. ದೇಶ ವಿದೇಶಗಳಲ್ಲಿರುವ ಚಿಕೂಸ್ ಎಂಬ ರೆಸ್ಟೋರೆಂಟ್ಗಳು, ಸ್ಟರ್ಲಿಂಗ್ ಫಾರೆಸ್ಟ್ ಎಂಬ ಫಿಟ್ನೆಸ್ ಸೆಂಟರ್ಗಳು ವಿರಾಟ್ ಅವರವೇ. ವಿರಾಟ್ ಕೊಹ್ಲಿ ಕೆಲ ಸ್ಟಾರ್ಟ್ಅಪ್ಗಳಲ್ಲಿ ಹೂಡಿಕೆ ಕೂಡ ಮಾಡಿದ್ದಾರೆ. ಇವೆಲ್ಲವೂ ಅವರ ನಿವ್ವಳ ಮೌಲ್ಯವನ್ನ ಹೆಚ್ಚಿಸುತ್ತವೆ. ದುಬಾರಿ ಮನೆಗಳು ಮತ್ತು ಕಾರುಗಳ ಮಾಲೀಕರಾದ ವಿರಾಟ್ ಕೊಹ್ಲಿ ಬಹಳ ಐಷಾರಾಮಿ ಲೈಫ್ ಸ್ಟೈಲ್ ನಡೆಸ್ತಾರೆ. ಗುರುಗ್ರಾಮದ ಡಿಎಲ್ಎಫ್ ಸಿಟಿಯಲ್ಲಿ ಅವರು ತುಂಬಾ ಐಷಾರಾಮಿ ಬಂಗಲೆ ಹೊಂದಿದ್ದಾರೆ. ಅದರ ಮೌಲ್ಯವೇ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಎನ್ನಲಾಗಿದೆ. ಇದರ ಜೊತೆಗೆ ಮುಂಬೈನ ಸಮುದ್ರ ತೀರದಲ್ಲಿ ಒಂದು ಐಷಾರಾಮಿ ಅಪಾರ್ಟ್ಮೆಂಟ್, ಅಲಿಬಾಗ್ನಲ್ಲಿ ಭವ್ಯವಾದ ಮನೆ ಮತ್ತು ಲಂಡನ್ನಲ್ಲಿ ಕೋಟಿಗಟ್ಟಲೆ ಮೌಲ್ಯದ ಐಷಾರಾಮಿ ವಿಲ್ಲಾ ಹೊಂದಿದ್ದಾರೆ. Range Rover Vogue, Audi Q seven, Audi R B L M X ನಂತಹ ಹತ್ತಾರು ದುಬಾರಿ ಕಾರುಗಳು ಅವರ ಕಾರುಗಳ ಸಂಗ್ರಹದಲ್ಲಿವೆ. ಅಂದಹಾಗೆ ಬೆಂಗಳೂರು ಮೂಲದ ಬಾಲಿವುಡ್ ನಟಿ Anushka ಶರ್ಮಾ ಸಿರಿವಂತ ವಿರಾಟ್ನ ಪತ್ನಿಯಾಗಿದ್ದಾಳೆ. ಆಕೆ ಕೂಡ ದುಬಾರಿ ಬ್ರ್ಯಾಂಡ್ಗಳಿಗೆ ಅಂಬಾಸಿಡರ್ ಆಗಿದ್ದು ಕೋಟಿಗಟ್ಟಲೆ ಹಣ ಗಳಿಸುತ್ತಾರೆ. ಆದರೆ ಅವರ ಲೆಕ್ಕ ಬೇರೆ, ವಿರಾಟ್ ಲೆಕ್ಕನೇ ಬೇರೆ. ಮೊದಲೇ ಹೇಳಿದಂತೆ ವಿರಾಟ್ ಕೊಹ್ಲಿ ಈಗ ಸಾವಿರದ ಐವತ್ತು ಕೋಟಿ ರೂಗಳ ಒಡೆಯನಾಗಿದ್ದಾನೆ.